ಕಟ್ಟೋದಕ್ಕೆ ಇವತ್ತು ಬಸವ ಜಯಂತಿ ದಿವಸ ಒಳ್ಳೆ ದಿನ ಅಂತ ಹೇಳಿದ್ರು. ಅದರಿಂದ ಎಲ್ಲ ಗ್ರಾಮಸ್ಥರು ಸೇರಿ, ಮೋಟ್ಗಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಸುರೇಶ್ ರಮೇಶ್ ಅಣ್ಣವ್ರನ್ನ ಹಿಂಗೆ ದೇವಸ್ಥಾನ ಶಿಥಿಲವಾಗಿದೆ, ನಿಮ್ಮ ಇದರಲ್ಲಿ ಸ್ವಲ್ಪ ಮಾಡಿಸ್ಕೊಡಿ ಅಂತೆಲ್ಲ ಗ್ರಾಮಸ್ಥರೆಲ್ಲ ಕೇಳ್ಕೊಂಡು ಆಯಿತು ಅವರು ಆಯಿತು ನಮ್ಮೂರು ದೇವಸ್ಥಾನ ನಾವು ಮಾಡೋಣ ಅಂತೇಳಿ ಕೈ ಜೋಡಿಸಿ ಮಕ್ಕಳು ಮಾರಮ್ಮ ಅದು ಚಂದ್ರಮೌಳೇಶ್ವರ ಎರಡೂ ದೇವ್ರೂ ಇವತ್ತು ಕಲ್ಲನ್ನ ಶಂಕುಸ್ಥಾಪನೆ ಇದು ಕೆತ್ತನೆ ಕೆಲಸ ಶುರು ಮಾಡ್ಯವ್ರೆ. ಎಲ್ಲ ಗ್ರಾಮಸ್ಥರು ಎಲ್ಲ ಮೋಟ್ಗಳಲ್ಲಿ ಏನು ಆಜು ಬಾಜು ಗ್ರಾಮಸ್ಥರು ಎಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ಕೈ ಜೋಡಿಸ್ತೀವಿ ಅಂತೇಳಿ ಇನ್ನು ಮುಂದೆ ಇದೇ ಥರ ಎಲ್ಲ ಸಹಕಾರ ಕೊಡಲಿ ಅಂತೇಳಿ ನಾನು ಜನಗಳಲ್ಲಿ ಕೈ ಮುಗಿ ಕೇಳ್ಕೊತಾ ಇದ್ದೀನಿ.
ಇನ್ನು ಮುಂದೆ ಸಹಕಾರ.
ಸರ್, ಇವತ್ತು ಬಸವೇಶ್ವರ ಜಯಂತ್ಯೋತ್ಸವ, ಇವತ್ತು ಒಳ್ಳೆ ಶುಭ ದಿನ ಪೂಜೆ ಮಾಡಿದ್ರ, ಏನು ಹೇಳ್ತೀರಾ ಸರ್?
ಸರ್, ಶುಭ ದಿನ ಅದಕ್ಕೆ ವರ್ಷ ಬಸವ ಜಯಂತಿ ದಿವಸ ಶುಭ ದಿನ, ಅಕ್ಷಯ ತಿಥಿ ದಿವಸ ಅಂತೇಳಿ ಒಳ್ಳೆ ದಿನನೇ.
ಅಕ್ಷಯ ತೃತೀಯ
ಮುಂದೆ ಯಾವುದೇ ಕೆಲಸ ಕಾರ್ಯಕ್ಕೂ ತೊಂದರೆ ಆಗಬಾರ್ದು, ಇವತ್ತು ಸುಖಕರವಾಗಿ ಒಂದೇ ಸಮ ಕೆಲಸ ಸಾಗಲಿ ಅಂದ್ಬಿಟ್ಟು ಎಲ್ಲರೂ ಜನಗಳೆಲ್ಲ ಅಪೇಕ್ಷೆಯಂತೆ ಈ ಥರ ಈ ಸರಿ ಗ ಈ ದಿನ ಶುಭ ಶುಭ ದಿನದ ಪೂಜೆ ಮಾಡ್ತಾಯಿದ್ದೀವಿ, ಪಾರ ಮಾಡ್ತಾಯಿದ್ದೀವಿ.
ಈ- ಈ ದಿನ ಶ- ಶಿಲಾಕೇತನ ಕೆಲಸ ಪ್ರಾರಂಭ ಮಾಡಿ
ಸರ್, ಇಷ್ಟು ಒಂದಿನ ಮೂರು ಹಬ್ಬದಷ್ಟು ಪೂರ್ಣಗೊಳ್ಳುತ್ತಾ ಏನು ಎಷ್ಟು ವರ್ಷ ಆಗುತ್ತೆ ಸರ್ ಅಂದ್ಕೊಳ್ಳಿ.
ಸ ಶುರು ಮಾಡಿದ್ದೀವಿ, ನೋಡೋಣ ಈಗ.
ಇನ್ನು.
ಯಾಕೆಂದರೆ ಕಲ್ಲಿನ ಕೆಲಸ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ರೂಪಾಯಿ ಪ್ರಾಜೆಕ್ಟು. ಜನ ಹಣ ಧನ ಸಹಾಯ ಎಲ್ಲ ನೋಡಿಕೊಂಡು ಎಷ್ಟು ಬೇಗ ಕಾರ್ಯ ಆಗುತ್ತೋ ಅಷ್ಟು ಬೇಗನೂ ಕಾರ್ಯ ಮಾಡೋಕ್ಕೆ ಎಲ್ಲರೂ ಜನ ಸಿದ್ಧರಿದ್ದಾರೆ.